Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ತುಂಬಾ ರುಚಿಯಾಗಿ ಬಾಯಲ್ಲಿಟ್ಟರೆ ಕರಗುವಂತಹ ಬೇಸನ್ ಬರ್ಫಿ ರೆಸಿಪಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಬಾಣಲಿ ಅಥವಾ ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಹಾಗೂ ಇಲ್ಲಿ ಅರ್ಧ ಕಪ್ ತುಪ್ಪ ತೊಗೊಂಡಿದ್ದೀನಿ. ತುಪ್ಪನ ಮೆಲ್ಟ್ ಮಾಡಿಕೊಂಡು ಅರ್ಧ ಕಪ್ ಅಳತೆಲಿ ತೊಗೊಂಡಿರೋದು. ಇವಾಗ ಇದರಲ್ಲಿ ನೋಡಿ, 1 ಅಥವಾ 2 ಚಮಚ ತುಪ್ಪ ಬಿಟ್ಟು ಮಿಕ್ಕಿದ್ದೆಲ್ಲ ತುಪ್ಪನ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಈ ತುಪ್ಪನ ಆಮೇಲೆ ಯೂಸ್ ಮಾಡ್ಕೋತೀನಿ. ಒಂದೆರಡು ಚಮಚ ಎತ್ತಿಟ್ಕೊಂಡಿದ್ದೀನಲ್ಲ ಆ ತುಪ್ಪನ. ಈಗ ಇದಕ್ಕೆ 1 ಕಪ್ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ನೀವಿಲ್ಲಿ ಈ ಥರದ ಮೆಜರ್ಮೆಂಟ್ ಕಪ್ ಅಥವಾ ಒಂದು ಬಟ್ಲು ಇಟ್ಕೊಬಿಡಿ ಅಳತೆ ಮಾಡ್ಕೊಳ್ಳೋಕ್ಕೆ. ಯಾಕಂದರೆ ಇಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಕರೆಕ್ಟಾಗಿ ಅಳತೆ ಆಗಿರಬೇಕು, ಆಗ ಕರೆಕ್ಟಾಗಿ ಬರುತ್ತೆ ಬರ್ಫಿ. ಈಗ ಈ ಕಡಲೆ ಹಿಟ್ಟನ್ನ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಒಂದು 10ರಿಂದ 12 ನಿಮಿಷ ಹುರ್ಕೋಬೇಕು. ಯಾಕಂದರೆ ಈ ಪೂರ್ತಿ ಬರ್ಫಿ ಮಾಡೋ ಪ್ರೋಸೆಸ್ಸಲ್ಲಿ ಈ ಪ್ರೋಸೆಸ್ ಇದೆಯಲ್ಲ, ಕಡಲೆ ಹಿಟ್ಟು ಹುರಿಯೋ ಪ್ರೋಸೆಸ್ಸು ತುಂಬ ಇಂಪಾರ್ಟೆಂಟು. ಇದರಿಂದ ಒಳ್ಳೆ ರುಚಿ ಹಾಗೂ ಒಳ್ಳೆ ಬಣ್ಣ ಬರುತ್ತೆ. ಇವಾಗಿದು ಡ್ರೈ ಡ್ರೈ ಆಗಿದೆ. ಹುರಿತಾ ಹುರಿತಾ ತುಪ್ಪ ಎಲ್ಲ ಹೊರಗಡೆ ಬರುತ್ತೆ ನೋಡಿ. ಇವಾಗ ಸ್ವಲ್ಪ ತುಪ್ಪ ಈಚೆ ಬರ್ತಾ ಇದೆ. ಹುರಿತಾ ಹುರಿತಾ ನೋಡಿ ಇದ್ರ ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಟೆಕ್ಸ್ಚರು ರವೆ ರವೆ ಥರ ಆಗಿದೆ ನೋಡಿ. ಎಲ್ಲ ತುಪ್ಪ ಹೊರಗಡೆ ಎಷ್ಟು ಚೆನ್ನಾಗಿ ಬಂದಿದೆ. ಫಸ್ಟ್ ಇಷ್ಟು ಡ್ರೈ ಡ್ರೈ ಇತ್ತು, ಈಗ ಇಷ್ಟು ಈ ಥರ ಸಾಫ್ಟಾಗಿ ಸ್ಮೂತಾಗಿದೆ ಟೆಕ್ಸ್ಚರು. ಈಗ ಇದು ಫ್ರೈ ಆಗಿದೆ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಕೊಡೋಕ್ಕೆ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇನ್ನೊಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಡಾರ್ಕ್ ಕಲರ್ ಬರುತ್ತೆ ನೋಡಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಇವಾಗ ಇದು ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ಥರ ಟೆಕ್ಸ್ಚರ್ ಬರೋವರೆಗೂ ಹುರ್ಕೋಬೇಕು. ಈಗ ಇದನ್ನು ಸಪ್ರೇಟ್ ತಗೊಬಿಡೋಣ. ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಪಕ್ಕಕ್ಕಿಡೋಣ. ಈಗ ಇದೇ ಬಾಣಲಿಗೆ ನಾವು ಮಿಕ್ಸಿದ್ವಲ್ಲ ಅದೇ ತುಪ್ಪನ ಹಾಕೋತಾ ಇದ್ದೀನಿ. ಹಾಗೂ ಇದಕ್ಕೆ ಅರ್ಧ ಕಪ್ ರವೆ ಹಾಕೋತಾ ಇದ್ದೀನಿ. ಇದು ನಾರ್ಮಲ್ ಉಪ್ಪಿಟ್ಟು ರವೆ. ಈಗ ಇದನ್ನು ಒಂದೆರಡು ನಿಮಿಷ ಹುರ್ಕೊಳ್ಳೋಣ. ರವೆ ದಂಟು ಜಾಸ್ತಿ ಟೈಮ್ ಹಿಡಿಯಲ್ಲ ಹುರಿಯೋಕ್ಕೆ. ನೋಡಿ, 2-3 ನಿಮಿಷ ಹುರ್ಕೊಂಡಿದ್ದೀನಿ, ಒಳ್ಳೆ ಕಲರ್ ಬಂದಿದೆ. ಈಗ ಇದನ್ನು ತಕ್ಕೊಂಡು ನಾವು ಕಡಲೆ ಹಿಟ್ಟು ಹಾಕಿದ್ವಲ್ಲ ಅದಕ್ಕೆ ಸೇರಿಸ್ಕೊಂಡು ಒಂದ್ಸಲ ಲೈಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಅದೇ ಬಾಣಲೆಯಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಈಗ ಇದಕ್ಕೆ 3/4 ಕಪ್ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಹಾಗೂ ನೀರು 3/4 ಕಪ್ಗೆ ಅರ್ಧ ಭಾಗ, ಅಂದರೆ 1/3 ಕಪ್. ಇದು 1/4 ಕಪ್ಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ನೀರು. ಇವಾಗ ಸಕ್ಕರೆನ ಕರಗಿಸ್ಕೊಳ್ಳೋಣ.
ಸಕ್ಕರೆ ಎಲ್ಲ ಕರಗಾದ್ಮೇಲೆ ಇದನ್ನು ಕುದಿಸ್ಕೋಬೇಕು. ನಮಗಿಲ್ಲಿ ಒಂದೆಳೆ ಸಕ್ಕರೆ ಪಾಕ ಬೇಕು. ಬೇಗ ಆಗೋಗುತ್ತೆ, ತುಂಬ ಟೈಮ್ ತಗೊಳ್ಳಲ್ಲ, ಯಾಕಂದರೆ ಸಕ್ಕರೆಗಿಂತ ನೀರು ಕಮ್ಮಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಒಂದೆರಡು ಸಲ ಕುದಿದ್ಮೇಲೆ ಈ ಥರ ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ಅಂಟಂಟಾಗ್ತಿದೆ ಮತ್ತು ಒಂದೆಳೆ ಪಾಕ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ನೋಡಿ. ತುಂಬ ಸ್ಟ್ರಾಂಗ್ ಆಗಿಲ್ಲ, ಈಗ ಎಳೆಯದಾಗಿ ಬರ್ತಾಯಿದೆ. ಇವಾಗ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಇದಕ್ಕೆ ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕಡಲೆ ಹಿಟ್ಟು ಮತ್ತು ರವೆ ಮಿಕ್ಸ್ಚರ್ ಇದೆಯಲ್ಲ, ಅದನ್ನು ಸೇರಿಸ್ಕೊಳ್ಬೇಕು. ಮಿಕ್ಸ್ ಮಾಡಿದ ತಕ್ಷಣ ನೋಡಿ ಈ ಥರ ನೀರು ನೀರು ಥರ ಬಿಟ್ಕೊಂಡಂಗಾಗುತ್ತೆ. ಆದರೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಅದಾಗತ್ತೆ ಗಟ್ಟಿಯಾಗುತ್ತೆ. ಇದರ ತುಂಬ ನೀರು ನೀರು ಥರ ಇದ್ದಾಗ ಸೆಟ್ ಮಾಡ್ಕೋಬಾರ್ದು, ಯಾಕಂದರೆ ತುಂಬ ಟೈಮ್ ತಗೊಬಿಡುತ್ತೆ ಬರ್ಫಿ ಸೆಟ್ ಆಗೋಕ್ಕೆ. ನೋಡಿ ಸ್ವಲ್ಪನೇ ಮಿಕ್ಸ್ ಮಾಡಿದೆ, ಈಗ ಇಷ್ಟು ಡ್ರೈ ಆಗಿದೆ. ಈಗ ತಕ್ಷಣ ಇದನ್ನು ಸೆಟ್ ಮಾಡ್ಕೋಬೇಕು. ಹಾಗೂ ನೀವು ಯಾವುದ್ರಲ್ಲಿ ಸೆಟ್ ಮಾಡ್ತೀರಾ, ತಟ್ಟೆ ಅಥವಾ ಟ್ರೇನು, ಅದನ್ನು ಫಸ್ಟೇ ತುಪ್ಪ ಹಾಕಿ ಸೌರೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಆಗ ತಕ್ಷಣ ಈ ಥರ ಬ್ಯಾಟರ್ ಈ ಥರ ಮಿಕ್ಸ್ಚರ್ ಹಾಕಿ ಸೆಟ್ ಮಾಡೋಕ್ಕೆ ಸರಿ ಹೋಗುತ್ತೆ. ನೋಡಿ ಹಾಕ್ಕೊಂಡು ತಕ್ಷಣ ತಕ್ಷಣ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಎಲ್ಲ ಈಕ್ವಲ್ ಆಗಿ ಒಂದೇ ಸಮವಾಗಿ ನೋಡಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಾದ್ರೆ ಗೋಡಂಬಿ, ಪಿಸ್ತಾ, ಬಾದಾಮಿ ಏನು ಬೇಕಾದ್ರೂ ಹಾಕೋಬೋದು, ಹಾಕದೇ ಇದ್ರೂ ನಡೆಯುತ್ತೆ. ಲೈಟಾಗಿ ಈ ಥರ ಪ್ರೆಸ್ ಮಾಡಬೇಕು. ಎಲ್ಲ ಆದಮೇಲೆ ಮೇಲೆ ಲೇಯರು ಸ್ವಲ್ಪ ಡ್ರೈ ಆದಾಗ ಇದನ್ನು ಕಟ್ ಮಾಡ್ಕೋಬೇಕು ಈ ಥರ. ಇಲ್ಲಾಂದರೆ ತುಂಬ ಡ್ರೈ ಆಗೋಗುತ್ತಲ್ಲ, ಆವಾಗ ಕಟ್ ಮಾಡೋಕ್ಕಾಗಲ್ಲ ಸರಿಯಾಗಿ. ನಿಮ್ಗೆ ಯಾವ ಥರ ಬೇಕೋ ದೊಡ್ಡ ಸೈಜು ಅಥವಾ ಚಿಕ್ಕ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕು. ಈಗ ಬಿಸಿ ಇದೆ ತಟ್ಟೆ, ಆದರೆ ಮೇಲೆ ಲೇಯರ್ ಮಾತ್ರ ಸ್ವಲ್ಪ ತಣ್ಣಗಾಗಿದೆ. ಈ ಥರ ಎಲ್ಲ ಕಟ್ ಮಾಡಾದಮೇಲೆ ಫುಲ್ ಕಂಪ್ಲೀಟಾಗಿ ತಣ್ಣಗಾಗ್ಬಿಡೋಣ. ಇವಾಗ ನೋಡಿ ಇದು ಬರ್ಫಿ ಫುಲ್ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ತಟ್ಟು ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಸೆಟ್ ಆಗಿದೆ. ನೋಡೋರಲ್ಲ, ಇಷ್ಟು ಈಸಿಯಾಗಿ ಬಂದಿದೆ. ತುಂಬಾ ರುಚಿಯಾಗಿ ತುಂಬಾ ಸುಲಭವಾಗಿ ಮಾಡುವಂತಹ ಬೇಸನ್ ಬರ್ಫಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.